ನಮಸ್ಕಾರ ಗುರು, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸೂಪರ್ ಆಗಿದ್ದೀನಿ, ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಗುರು, ಇವತ್ತು ನಾನು ತೋರ್ಸೋಕೆ ನಿಮ್ಗೆ ಹೋಗ್ತಾ ಇರೋ ಪ್ಲೇಸು ಕರ್ನಾಟಕ ಯೂಟ್ಯೂಬರ್ಸ್ಗಳಲ್ಲಿ, ವ್ಲಾಗರ್ಸ್ಗಳಲ್ಲಿ ಯಾರು ತೋರಿಸಿಲ್ಲ ಆ ಪ್ಲೇಸ್ನ. ಯಾಕಂದರೆ ಅದು ಕರ್ನಾಟಕದಲ್ಲಿಲ್ಲ, ಆದರೂ ಅಷ್ಟೊಂದೇನು ಫೇಮಸ್ ಆಗಿರೋ ಪ್ಲೇಸ್ ಅಲ್ಲ ಅದು. ಅಂದರೆ ನೋಡಿ ಬರೋಕ್ಕೆ ತುಂಬ ಅಂದರೆ ತುಂಬ ಸೂಪರ್ ಆಗಿರೋ ಪ್ಲೇಸ್ ಅದು. ಅದಕ್ಕಾಗಿ ಇವತ್ತು ಆ ಪ್ಲೇಸ್ನ ನಿಮ್ಗೆ ಕರ್ಕೊಂಡು ಹೋಗ್ತೀನಿ. ಪ್ಲೇಸ್ ಮಾತ್ರ ಸೂಪ್ ಸೂಪರ್ ಆಗಿದೆ, ನೀವು ನೋಡಿದ್ರೆ ಸಿಕ್ಕಾಪಟ್ಟೆ ಖುಷಿ ಪಡ್ತೀರಾ. ಬನ್ನಿ, ಆ ಪ್ಲೇಸ್ ಯಾವುದು, ಎಲ್ಲಿದೆ, ಏನು ಎಲ್ಲ ನಿಮ್ಗೆ ತೋರಿಸ್ತೀನಿ. ಗುರು, ನಾವು ಹೋಗ್ತಾ ಇರೋ ಟ್ರೈನ್ ಬಂತು, ಟ್ರೈನ್ ಒಳಗಡೆ ಹೋಗೋಣ. ಟ್ರೈನ್ ಒಳಗಡೆ ಹೋಗ್ಬಿಟ್ಟು ನಾನು ಯಾವ ಜಾಗಕ್ಕೆ ಹೋಗ್ಬೇಕು ಅಂದ್ಕೊಂಡಿದ್ದೀನಿ ಆ ಜಾಗಕ್ಕೆ ಹೋಗಿ ನಿಮಗೆ ಆ ಜಾಗನ ತೋರಿಸ್ತೀನಿ ಇವತ್ತು. ಬನ್ನಿ, ಟ್ರೈನ್ ಬಂತು, ಟ್ರೈನ್ ಒಳಗಡೆ ಹೋಗೋಣ. ಗುರು, welcome to Telangana. ಈಗ ನಾನು ಕರ್ನಾಟಕದಲ್ಲಿಲ್ಲ, ತೆಲಂಗಾಣದಲ್ಲಿದ್ದೀನಿ. ಇಲ್ಲಿನ ಜನರು ತೆಲುಗು ಮಾತನಾಡ್ತಾರೆ. ನಾನು ಹೋಗೋ ಪ್ಲೇಸ್ಗೆ ಹೆಂಗೆ ಹೋಗ್ಬೇಕು ಗೊತ್ತಿಲ್ಲ, ಅಂದರೆ ಗೊತ್ತು ಹೆಂಗೆ ಹೋಗ್ಬೇಕು ಅಂತ, ನನಗೆ ತೆಲುಗು ಬರಲ್ಲ. ಆದರೂ ನಾನು ಯಾವ ಪ್ಲೇಸ್ ನಿಮ್ಗೆ ತೋರಿಸ್ಬೇಕಂತ ಕರ್ಕೊಂಡ್ಬಂದಿದ್ದೀನಿ, ಆ ಪ್ಲೇಸಲ್ಲಿ ಹೋಗಿ ಡೈರೆಕ್ಟ್ ಮತ್ತೆ ಸಿಗ್ತೀನಿ. ತಾಂಡೂರ್ನ ರೈಲ್ವೆ ಸ್ಟೇಷನ್ ನೋಡಿ ಈ ಥರ ಇದೆ. ಇಲ್ಲಿ ಮೋಸ್ಟ್ಲಿ ರಾಮನವಮಿನ ಸೆಲೆಬ್ರೇಟ್ ಮಾಡ್ತಾ ಇರ್ಬೋದು. ರಾಮನವಮಿ ಅಥವಾ ಏನೋ ನಂಗೆ ಗೊತ್ತಿಲ್ಲ ಕರೆಕ್ಟಾಗಿ, ಅದೇ ಇರ್ಬೋದು ಅಂತ ಅನ್ಕೋತಾ ಇದ್ದೀನಿ. ಒಂದ್ಸಾರಿ ಎಲ್ಲ ನೋಡಿ ಗುರು, ಮನೇಲಿ ಏನು ನಾನು ಊಟ ಮಾಡಿಲ್ಲ, ಹಾಗಾಗಿ ಸ್ವಲ್ಪ ಏನಾದ್ರೂ ನಾಷ್ಟ ಟಿಫನ್ ಮಾಡ್ಕೊಂಡು ನಾನು ಯಾವ ಪ್ಲೇಸ್ ನಿಮ್ಗೆ ತೋರಿಸ್ಬೇಕಂತ ಕರ್ಕೊಂಡ್ಬಂದಿದ್ದೀನಿ ಆ ಪ್ಲೇಸ್ ಹೋಗಿ ಡೈರೆಕ್ಟ್ ಆಗಿ ಸಿಗ್ತೀನಿ. ಗುರು, ಅಂತಂತೂ ಈ ತರ ಚೌಕಾಸಿ ನನ್ನ ಲೈಫಲ್ಲಿ ಮಾಡಿಲ್ಲ ನಾನು. ಯಾಕಂದ್ರೆ ಅವರು ಹಂಡ್ರೆಡ್ ರುಪೀಸ್ ಕೊಡು ಅಂತ ಅವರು, ಇಲ್ಲ ನಾನು ಫಿಫ್ಟಿ ಅಂತ ಹೇಳಿದ್ದೆ, ಫಿಫ್ಟಿ ಅಂದ್ಬಿಟ್ಟು ಮಧ್ಯ ದಾರಿಲಿ ನಿಲ್ಸ್ಬಿಟ್ಟು ಇಲ್ಲ ಸೆವೆಂಟಿ ಕೊಡು ಸೆವೆಂಟಿ ಕೊಡು ಅಂತ ಗಾಡಿ ನಿಲ್ಸ್ಬಿಟ್ಟಿದ್ರು. ಹಂಗಾಗಿ ಸೆವೆಂಟಿ ಕೊಡ್ತೀನಿ ಅಂತ ಹೇಳಿದ್ದೀನಿ ಆಟೋಗೆ. ಜಾಸ್ತಿ ಏನಿಲ್ಲ ಗುರು, ತಾಂಡೂರು ಅಂತ ಸ್ಟೇಷನ್ ನೋಡಿದ್ರಲ್ಲ, ಆ ತಾಂಡೂರು ಸ್ಟೇಷನ್ ಇಂದ ಐದ್ ನಾಲ್ಕೂವರೆ ಕಿಲೋಮೀಟರ್ ಅಷ್ಟೇ ಆಗೋದು. ಆ ನಾಲ್ಕೂವರೆ ಕಿಲೋಮೀಟರ್ಗೆ ಎಪ್ಪತ್ತು ರೂಪಾಯಿ ಕೇಳ್ತಾವ್ರೆ ಇವರು. ಏನು ಮಾಡೋಕ್ಕಾಗಲ್ಲ, ನಮ್ಗೆ ಅವ್ರ ಭಾಷೆ ಬರಲ್ಲ, ಹಂಗಾಗಿ ಏನು ಮಾಡೋಕ್ಕಾಗಲ್ಲ. ಹಂಗಂಗೆ ಒಪ್ಸಿ ಎಪ್ಪತ್ತು ರೂಪಾಯಿ ಕೊಡ್ತೀನಿ ಅಂತ ಹೇಳಿದ್ದೀನಿ, ಕರ್ಕೊಂಡು ಹೋಗ್ತಾ ಇದ್ದಾರೆ ಗುರು. ಅಲ್ಲಿ ಹೋಗ್ಬಿಟ್ಟು ಸಿಗ್ತೀನಿ, ಆ ಜಾಗ ನಿಮ್ಗೆ ತೋರಿಸ್ತೀನಿ ಯಾವ ಥರ ಇದೆ ಅಂತ. ಬನ್ನಿ ಹೋಗೋಣ.
ಗುರು, welcome to ಭೂ ಕೈಲಾಸ್. ನಾನು ತೋರಿಸ್ಬೇಕಂತಿರೋ ಜಾಗಕ್ಕೆ ನಾನು ಬಂದೆ, ಆಟೋಲ್ಲಿ ಬಂದೆ. ನಾನು ತೋರಿಸ್ಬೇಕಂತಿರೋ ಜಾಗ ತೆಲಂಗಾಣದ ಭೂ ಕೈಲಾಸ್. ಈ ಈ ಪೂರ್ತಿ ಜಾಗನ ಇವತ್ತು ನಿಮ್ಗೆ ಸಂಪೂರ್ಣವಾಗಿ ಪೂರ್ತಿ ತೋರಿಸ್ತೀನಿ. Welcome to ತೆಲಂಗಾಣದ ಭೂ ಕೈಲಾಸ್ಗೆ ಸ್ವಾಗತ ಗುರು. ಒಳಗಡೆ ಹೋಗೋಣ, ನಾನು ತೋರಿಸ್ಬೇಕಂತಿರೋ ಪ್ಲೇಸು.
ಗುರು, ಒಳಗಡೆ ಹೋಗೋಕೆ ಲೋಡ್ ಗುರು, ನೂರು ರೂಪಾಯಿ ಗುರು ಟಿಕೆಟು. ಟಿಕೆಟ್ ತೊಗೊಂಡಿದ್ದೀನಿ, ಒಳಗಡೆ ಹೋಗ್ಬೇಕು ಗುರು. ಏನು ಈ ಥರ ಕಾಣ್ತಿದೆ ಅಂತ ಅನ್ಕೋಬೇಡಿ, ಒಳಗಡೆ ಬಟ್ಟೆ ಹಾಕೊಂಡು ಹೋಗೋಕ್ಕಾಗಲ್ಲ, ನೀರಿದೆ, ನೀರಲ್ಲಿ ಹೋಗ್ಬೇಕು. ಹಂಗಾಗಿ ಬಟ್ಟೆ ಎಲ್ಲ ಅಲ್ಲಿ ಲಾಕರಲ್ಲಿ ಇಟ್ಬಿಟ್ಟು ಒಳಗಡೆ ಕರ್ಕೊಂಡು ಹೋಗ್ತಾ ಇದ್ದೀನಿ ನಿಮ್ಮನ್ನು. ಒಳಗಡೆ ನೋಡಿದ್ರೆ ನೀವು ಶಾಕ್ ಆಗ್ತೀರಾ, ಒಂಥರ ಖುಷಿನೂ ಆಗುತ್ತೆ. ಬನ್ನಿ ಒಳಗಡೆ ಹೋಗೋಣ ಗುರು. ಹೇಗಿದೆ ನೋಡಿ ಒಳಗಡೆ. ಒಳಗಡೆ ಹೋಗ್ತಾ ಇದ್ದೀನಿ ನೋಡಿ ಗುರು, ಯಾವ ಥರ ಇದೆ ನೀವೇ ಎಕ್ಸ್ಪ್ರೆಷನ್ ಮಾಡಿ ಗುರು. ನೋಡಿ ಯಾವ ಥರ ಇದೆ ಒಳಗಡೆ. ಮೇನು ಇಲ್ಲಿದೆ. ಗುರು, ಯಾವ ಥರ ಇದೆ ನೀವೇ ಒಂದ್ಸರಿ ಹೇಳಿ ಕಮೆಂಟ್ ಮಾಡಿ. ಫೋನ್ ಸೂಪರ್ ಆಗಿದೆ ಅಂತ ನಾನು ಅನ್ಕೋತಾ ಇದ್ದೀನಿ. ಪ್ಲೇಸ್ ನೋಡಿ ಗುರು, ಯಾವ ಥರ ಇದೆ. ನೀರಿದೆ, ಹೋಗೋಕೆ ತುಂಬಾ ಭಯ ಆಗ್ತಾ ಇದೆ, ಆದರೂ ಗುರು ಹೋಗ್ತಾ ಇದ್ದೀನಿ ಒಳಗಡೆ. ಇಲ್ಲಿ ನೋಡಿ ಗುರು, ಒಳಗಡೆ ಒಳಗಡೆ ಹೋಗ್ತಾ ಇದ್ದೀನಿ. ಫುಲ್ ನೀರಿದೆ, ಇಂಡಿಯಾಗಳಲ್ಲೇ ಇದೆ. ಸೂಪರ್ ಆಗಿದೆ ಗುರು. ಸೂಪರ್ ಆಗಿದೆ ಗುರು. ನೀರಲ್ಲಿದ್ದೀನಿ ಗುರು, ಹೊರಗಡೆ ಇಲ್ಲ, ನೀರಲ್ಲಿದ್ದೀನಿ. ಯಾವ ಥರ ಕಾಣಿಸ್ತದೆ ಹೇಳಿ ನೀವು. ನೀರು ಒಳಗಡೆ ಇದ್ದೀನಿ, ನೀರು ಒಳಗಡೆ. ಇಲ್ಲಿ ನೋಡಿ, ನೀರಲ್ಲಿದ್ದೀನಿ. ಇಲ್ಲಿ ನೋಡಿ, ನೀರಲ್ಲಿ ಪೂರ್ತಿ ಗುರು. ಅಲ್ಲಿ ಹೋಗ್ಬೇಕು, ಪೂರ್ತಿ ಲಾಸ್ಟಲ್ಲಿ ಹೋಗ್ಬೇಕು. ಈಗ ನೀರಲ್ಲಿದ್ದೀನಿ ಹೇಳ್ಬೇಕಂದ್ರೆ ನೋಡ್ಬೋದು, ನೀರು ಒಳಗಡೆ ಹೋಗ್ತಾ ಇದ್ದೀನಿ. ಒಬ್ಬನೇ ಇದ್ದೀನಿ, ಒಂಥರ ಭಯ ಆಗ್ತಾ ಇದೆ. ನೀರು ಒಳಗಡೆ ಒಬ್ಬನೇ ಇದ್ದೀನಿ. ಅಲ್ಲಿ ನೋಡಿ, ಅಲ್ಲಿ ನೋಡಿ, ಒಬ್ಬನೇ ಇದ್ದೀನಿ ನೋಡಿ. ಹಿಂದೆಗಳಲ್ಲೇ ಹಿಂದೆಗಳಲ್ಲೇ ಫೋನ್ ಹಿಡ್ಕೊಂಡು ಹೋಗೋದು ಹೆವಿ ಗುರು, ಯಾಕಂದರೆ ಸ್ವಲ್ಪ ಅಕಸ್ಮಾತ್ ಕೈ ಜಾರಿ ನೀರಲ್ಲಿ ಬಿತ್ತು ಅಂದರೆ ಒಳಗಡೆ ಸಿಕ್ಕಾಪಟ್ಟೆ ಭಯ ಆಗ್ತದೆ. ಅದಕ್ಕೋಸ್ಕರ ನಾನು ಜಾಸ್ತಿ ಹೊತ್ತು ಆಟ ಆಡೋಕ್ಕಾಗಲ್ಲ. ಸೊ ಬೇಗನೆ ಫಸ್ಟ್ ವೀಡಿಯೋ ಮಾಡ್ತೀನಿ ಸ್ಟಾರ್ಟಿಂಗಲ್ಲಿ, ಆಮೇಲೆ ಹೊರಗಡೆ ಹೋಗಿ ನಿಮಗೆಲ್ಲ ತೋರಿಸ್ತೀನಿ. ಸ್ವಲ್ಪ ಈ ನೀರಲ್ಲಿ ಜಾಸ್ತಿ ವಿಡಿಯೋ ಮಾಡೋಕ್ಕಾಗಲ್ಲ, ಯಾಕಂದರೆ ಸ್ವಲ್ಪ ನಂಗೆ ಭಯ ಆಗ್ತಿದೆ ಜಾಸ್ತಿ. ಫೋನ್ ಏನಾದರೂ ಬಿದ್ದೋಯ್ತು ಅಂದ್ರೆ ನಂಗೆ ಕಷ್ಟ ಆಗ್ತದೆ. ನೋಡಿ ಹೇಗಿದೆ ನೀರು ಒಳಗಡೆ. ಆ್ಯಂಡ್ ಅಲ್ಲಿ ಸ್ವಲ್ಪ ಜಾಸ್ತಿ ಇದೆ, ಅಲ್ಲಿ ಸ್ವಲ್ಪ ಜಾಸ್ತಿ ನಾನು ಬಂದಲ್ಲ, ಅಲ್ಲಿ ನೀರು ಸ್ವಲ್ಪ ಜಾಸ್ತಿ ಇದೆ, ಇಲ್ಲಿ ಸ್ವಲ್ಪ ಕಮ್ಮಿ ಇದೆ. ಇನ್ನು ಒಳಗಡೆ ನೋಡಿ ನೀರಿದೆ, ಹಂಗೆ ಹೋಗ್ತಾ ಇದ್ದೀನಿ ಒಳಗಡೆ. ಪ್ಲೇಸ್ ಮಾತ್ರ ಸೂಪರ್ ಆಗಿದೆ, ನೀವು ಬರ್ಬೋದು. ಒಂದು ದಿವಸ ಬಂದು ಆರಾಮಾಗಿ ಎಂಜಾಯ್ ಮಾಡ್ಕೊಂಡು ಹೋಗ್ಬೋದು. ಎಲ್ಲ ನೋಡಿ ಸ್ವಲ್ಪ ಆಟ ಆಡ್ತಾ ಇದ್ದಾರೆ. ಆ ಕಡೆ ನೀರು ನೋಡಿ, ಹಿಂಗೆ ನೋಡಿ, ನೀರಲ್ಲೇ ಇದೆ ಗುರು. ಪ್ಲೇಸ್ ಮಾತ್ರ ಸೂಪರ್ ಆಗಿದೆ, ಒಳ್ಳೆ ಪ್ಲೇಸ್. ನೀವು ಒಂದು ದಿವಸ ಆರಾಮಾಗಿ ಬಂದು ಹೋಗ್ಬೋದು. ನೋಡಿ ನೀರಲ್ಲೇ ಹೋಗ್ಬೇಕು, ಅಲ್ಲಿ ಎಂಡೋರು ನೀರಲ್ಲೇ ಇದೆ, ಎಂಡೋರು ನೀರಲ್ಲೇ ಹೋಗ್ಬೋದು. ಹೋಗ್ತಾ ಇದೆ ನೋಡ್ಬೋದು. ನೀರಂದ್ರೆ ಏನೋ ಒಂಥರ ಭಯ ಆಗ್ತಾ ಇದೆ. ಆದ್ರೂ ಹೋಗ್ತಾ ಇದ್ದೀನಿ. ಭಯ ಆಗ್ತೈತೆ. ಜಾಗ ಬಂತು. ಗುರು ಹಂಗೆ ಬಂದೆ, ಮತ್ತೆ ಸ್ವಲ್ಪ ಹೊತ್ತು ಬಂದಿದ್ದೀನಿ, ನೀರಲ್ಲಿ ಆಟ ಆಡೋಣ ಅಂತ ಹೋಗ್ತಾ ಇದ್ದೀನಿ. ಸೊ ಬಂದಮೇಲೆ ಬಟ್ ಗುರು ಹಂಡ್ರೆಡ್ ರುಪೀಸ್ ಪೇ ಮಾಡಿದ್ದೀನಿ ಇದಕ್ಕೆ. ನಾನು ಬರ್ಬೇಕಂದ್ರೆ ಒಳಗಡೆ ಟಿಕೆಟ್ ನೂರು ರೂಪಾಯಿ ಇದೆ ಟಿಕೆಟ್, ಹಂಡ್ರೆಡ್ ರುಪೀಸ್. ಬಂದಮೇಲೆ ಸ್ವಲ್ಪ ಆಟ ಆಡ್ಬಿಟ್ಟು ಒಂಥರ ಖುಷಿ ಆಗ್ತದಲ್ವ, ಫಸ್ಟ್ ಖುಷಿ ಆಟ ಆಡ್ಬೇಕು, ಅದಕ್ಕೋಸ್ಕರ ಚೆನ್ನಾಗಿ ಆಟ ಆಡ್ತಿದ್ದೀನಿ, ಚೆನ್ನಾಗಿ ಆಟ ಆಡ್ತಿದ್ದೀನಿ. ಇಲ್ಲಿ ಯಾರೋ ಒಬ್ರು ಸಿಕ್ಕಿದ್ರು, ಅವ್ರು ನನಗೆ ತೆಲುಗು ಬರಲ್ಲ, ಅವ್ರಿಗೆ ಕನ್ನಡ ಬರಲ್ಲ. ಕೇಳಿದ್ರು ಯೂಟ್ಯೂಬರನ್ನ ಅಂತ, ಹ್ಞೂ ಅಂತ ಅಂದೆ. ಏನು ಹೆಸರು ಪೇರು ಅಂತ ಕೇಳಿದ್ರು, ನನ್ನ ಜೊತೆಗೆ ಅಂತ. ನನ್ನ ಹೆಸರು ಯೂಟ್ಯೂಬ್ ಚಾನಲ್ ಹೆಸರು ಪೇರು. ಹೋಗ್ತಾ ಇದ್ದೀನಿ ಒಳಗಡೆ, ಹೋಗ್ತಾ ಇದ್ದೀನಿ. ಅಂದರೆ ಬರ್ತಾ ಇರ್ತಾರೆ ಗುರು ಇಲ್ಲಿ ಜಾತ್ರೆಗೆ ಕಂಟಿನ್ಯೂಸ್ ಆಗಿ ಇಲ್ಲಿ ಜನಗಳು ಬರ್ತಾ ಇರ್ತಾರೆ, ಅವಾಗ ಬರ್ತಾ ಇರ್ತಾರೆ ಅಂತ ಏನಿಲ್ಲ, ಕಂಟಿನ್ಯೂಸ್ ಆಗಿ ಜನಗಳು ಬರ್ತಾ ಇರ್ತಾರೆ. ಇಲ್ಲಿ ನಿಮ್ಗೊಂದು ವಿಷಯ ಹೇಳ್ಬೇಕು, ಇಲ್ಲಿ ಏನಂದರೆ ಶಿವರಾತ್ರಿ ಶಿವರಾತ್ರಿ ಟೈಮಲ್ಲಿ ಇಲ್ಲಿ ಜಾತ್ರೆ ಇರುತ್ತಂತೆ. ಆ ಟೈಮಲ್ಲಿ ಸೂಪರ್ ಆಗುತ್ತೆ ಅಂತ ಹೇಳಿದ್ದಾರೆ. ಆದರೆ ನಾನು ಬಂದಿಲ್ಲ, ಖಂಡಿತ ಹೋಗ್ಬೇಕು. ಇಲ್ಲಿ ಸೂಪರಾಗಿ ಆಗುತ್ತೆ ಅಂತ ಹೇಳಿದ್ದಾರೆ ಜಾತ್ರೆ, ಅವಾಗ ನೀವು ಬರ್ಬೋದು. ಶಿವರಾತ್ರಿ ಟೈಮಲ್ಲಿ ಬಂದರೆ ಎಂಜಾಯ್ ಮಾಡ್ಬೋದು, ಸ್ವಲ್ಪ ಜಾಸ್ತಿ ಜನ ಇರ್ತಾರೆ, ಆದರೆ ಆ ಟೈಮಲ್ಲಿ ಬರ್ಬೋದು. ಇಲ್ಲ ನೀವು ನಾರ್ಮಲ್ ಟೈಮಲ್ಲಿ ಯಾವಾಗಲಾದರೂ ಬನ್ನಿ, ಓಪನ್ ಆಗಿರುತ್ತೆ ಇದು, ಯಾವಾಗ ಬೇಕಾದರೂ ಬರ್ಬೋದು ನೀವು. ಇಲ್ಲಿ ಸ್ವಲ್ಪ ಕಮ್ಮಿ ಇದೆ, ನಾನು ಬಂದಿದ್ದು ಅಲ್ಲಿಂದ, ಅಲ್ಲಿ ನೋಡ್ಬೋದು ನೀವು ಎಂಟ್ರೆನ್ಸು. ಅಲ್ಲಿಂದ ಬಂದೆ, ಅಲ್ಲಿಂದ ಬಂದೆ ಈಗ ಈಗ ಈ ಕಡೆ ಹೋಗ್ತಾ ಇದ್ದೀನಿ. ಇಲ್ಲಿ ಹಾಂ ಅಲ್ಲಿ ಅಲ್ಲಿ ಸ್ಟ್ರೈಟ್ ಅಲ್ಲಿದೆ, ಅಲ್ಲಿಗೆ ಹೋಗ್ಬೇಕು. ಅಲ್ಲೊಂದು ದೇವಸ್ಥಾನ ಇದೆ, ಅಲ್ಲಿ ದರ್ಶನ ಮಾಡಿಸ್ಬೇಕು ಹೋಗ್ಬಿಟ್ಟು ಹೋಗ್ತೀನಿ ಗುರು. ಅಲ್ಲಿ ಅಲ್ಲಿ ಹೋಗ್ತೀನಿ, ಹೋಗ್ತೀನಿ. ಅಲ್ಲಿ ಹಾಂ ಈ ಲಿಂಗದ ಒಂದು ಲಿಂಗ ಇದೆ, ಲಿಂಗ ಇದೆ. ಅಲ್ಲಿ ದರ್ಶನ ಮಾಡ್ಬೇಕು ನಾವು ಡೈರೆಕ್ಟ್. ಈ ಕಡೆ ಬನ್ನಿ, ದರ್ಶನ ಮಾಡ್ಬೇಕು. ಲಿಂಗ ಇದೆ, ನಂದಿ ನೋಡ್ಬೋದು, ನಂದಿ ಕಾಣ್ತಾ ಇರ್ಬೋದು ನೀವು. ತಂದೆ ಶಿವನ ಒಂದು ಲಿಂಗ ಇದೆ, ನಂದಿ ಇದೆ, ನೋಡ್ಬೋದು ಅಲ್ಲಿ. ತಂದೆ ಶಿವನ ಡೈರೆಕ್ಟಾಗಿ ನಿಮಗೆ ಇಲ್ಲಿಂದ ಬಂದ್ಬಿಟ್ಟು ಸೀದಾ ಅಲ್ಲಿ ದರ್ಶನ ಮಾಡಕ್ಕೆ ಹೋಗ್ಬೇಕು ನಾವು. ಇಲ್ಲಿಂದ ಬಂದ್ಬಿಟ್ಟು ಸೀದಾ ಅಲ್ಲಿ ಡೈರೆಕ್ಟಾಗಿ ಇಲ್ಲಿ ಬರ್ಬೇಕು ನಾವು ದರ್ಶನ ಮಾಡೋಕ್ಕೆ. ಸೂಪರ್ ಆಗಿದೆ ಪ್ಲೇಸು, ಸೂಪರ್ ಆಗಿದೆ ಅಂತ ಹೇಳ್ಬೋದು. ಬನ್ನಿ ನೋಡಿ ಯಾವ ಥರ ಇದೆ ನೋಡ್ಬೋದು. ಗುರು ತಂದೆ ಶಿವ ಶಿವನ ಅಂತ ಅನ್ಕೊಳ್ಳಿ. ನೋಡಿ ಗುರು, ಆ ತಂದೆ ಶಿವನ ವಿಗ್ರಹ ಇದೆ, ನೋಡ್ಬೋದು ಇಲ್ಲಿ. ಈ ಸ್ಟ್ಯಾಚು ಅಲ್ಲ, ಇನ್ನೊಂದು ಸ್ಟ್ಯಾಚು ತೋರಿಸ್ತೀನಿ ನಿಮಗೆ. ತುಂಬ ದೊಡ್ಡದಾಗಿರೋ ಒಂದು ಸ್ಟ್ಯಾಚು ಇದೆ. ನೋಡ್ಬೋದು ಎಷ್ಟು ಎತ್ತರ ಇದೆ ಅದು ಶಿವನ ಸ್ಟ್ಯಾಚು, ನೋಡ್ಬೋದು ಇಲ್ಲಿ.
ಲಿಂಗವನ್ನು ನೋಡ್ಬೋದು. ಗುರು ಗುರು ಬಟ್ಟೆ ಹಾಕೊಂಡು ಸ್ವಲ್ಪ ಸುತ್ತಮುತ್ತ ಏನಿದೆ ಅಂತ ನಿಮಗೆ ತೋರಿಸ್ತೀನಿ. ಸ್ವಲ್ಪ ಮೈಯೆಲ್ಲ ಒದ್ದೆ ಆಗಿದೆ, ಬಟ್ಟೆ ಹಾಕೋತೀನಿ. ಬಟ್ಟೆ ಹಾಕೊಂಡು ಇನ್ನು ಸುತ್ತಮುತ್ತ ಏನೇನಿದೆ ಅಂತ ಎಲ್ಲಾನು ತೋರಿಸ್ತೀನಿ. ಬನ್ನಿ, ಬಟ್ಟೆ ಹಾಕೊಂಡು ಸಿಗ್ತೀನಿ ಗುರು ನಿಮಗೆ.
ಗುರು ಫೈನಲಿ ಬಟ್ಟೆಯನ್ನೆಲ್ಲ ಹಾಕೊಂಡು ಸ್ವಲ್ಪ ನೆಂದಿತ್ತಲ್ಲ, ಒದ್ದೆ ಆಗಿತ್ತಲ್ಲ ಮೈಯೆಲ್ಲ, ಹಾಗಾಗಿ ಬಟ್ಟೆ ಗಿಟ್ಟೆ ಹಾಕೊಂಡು ಇಲ್ಲಿ ಲಾಕರ್ ರೂಮ್ ಇದೆ, ಇಲ್ಲೇ ಇತ್ತು ಲಾಕರ್ ರೂಮು. ಗುರು ಇಲ್ಲಿ ನೋಡ್ಬೋದು ಈ ಥರ ಕಾಣುತ್ತೆ ಒಳಗಡೆ. ಆವಾಗಲೇ ಹೋಗಿದ್ದು ಅಲ್ಲಿ, ಈಗ ಹೋಗ್ತಾ ಇರೋದು ಇಲ್ಲಿ. ಒಳಗಡೆ ಹೋಗ್ತಾ ಇದ್ದೀನಿ, ಬನ್ನಿ ಹೋಗೋಣ. ಸ್ಟಾರ್ಟಿಂಗಲ್ಲಿ ಇಲ್ಲಿ ನೋಡ್ಬೋದು ಎಷ್ಟು ಚೆನ್ನಾಗಿದೆ ಪ್ಲೇಸು ನೋಡಿ, ಯಾವ ಥರ ಇದೆ ನೋಡಿ ಪ್ಲೇಸು, ಸೂಪರ್ ಆಗಿದೆ ಅಲ್ವಾ. ನೋಡಿ ಆಂಜನೇಯನ ಒಂದು ಮೂರ್ತಿ ಕೂಡ ಇದೆ ಇಲ್ಲಿ, ನೋಡ್ಬೋದು ನೀವು. ಆಂಜನೇಯನ ಒಂದು ಮೂರ್ತಿ ಕೂಡ ಇದೆ ಇಲ್ಲಿ. ಇಲ್ಲಿ ನೋಡಿ ಯಾವ ಥರ ಇದೆ ಪ್ಲೇಸ್ ಮಾತ್ರ ಸೂಪರ್ ಆಗಿದೆ ಗುರು ಪ್ಲೇಸು. ನೀವು ನಿಜವಾಗ್ಲೂ ನಂಬಲ್ಲ, ಒಂದ್ಸರಿ ಇಲ್ಲಿ ಬಂದರೆ ನಿಮ್ ಒಂಥರ ನನಗೆ ಏನು ಹೇಳೋಕ್ಕಾಗಲ್ಲ ನಿಮಗೆ ಅದು ಎಕ್ಸ್ಪ್ರೆಷನ್ ಏನಂತ. ನೀವು ನೀವು ಬಂದರೆ ಅದು ಎಕ್ಸ್ಪೀರಿಯನ್ಸ್ ಮಾಡಿದರೆ ನಿಮ್ಗೆ ಅದೊಂದು ಅರ್ಥ ಆಗುತ್ತೆ ಆ ಫೀಲ್ ಏನು ಅಂತ. ಇಲ್ಲಿ ನೋಡಿ ಪ್ಲೇಸು ಯಾವ ಥರ ಇದೆ ನೋಡಿ ನೀವೇ. ಇಲ್ಲಿ ದೇವಸ್ಥಾನಗಳಿದೆ ನೋಡಿ, ಅಂದರೆ ತುಂಬ ಚೇಂಜಸ್ ಆಗಿದೆ ಗುರು. ನಾನು ಒಂದು ಒಂದು ತಿಂಗಳು ಅಂದರೆ ಒಂದು ಒಂದು ವರ್ಷ ಒಂದೂವರೆ ವರ್ಷ ಹತ್ತತ್ರ ಆಯ್ತು ನಾನು ಇಲ್ಲಿ ಬಂದ್ಬಿಟ್ಟು, ಫ್ರೆಂಡ್ಸ್ ಜೊತೆ ಬಂದಿದ್ದೆ, ಅಷ್ಟು ದಿವಸ ಆಯಿತು. ಈಗ ಸಿಕ್ಕಾಪಟ್ಟೆ ಚೇಂಜ್ ಆಗಿದೆ, ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಚೇಂಜ್ ಆಗಿದೆ. ನೀವು ನೋಡ್ಬೋದು ಇಲ್ಲಿ ದೇವಸ್ಥಾನ ಇದೆ, ಇಲ್ಲಿ ಕುಂಡ ಹೋಮ ಅಂತಾರಲ್ಲ ಆ ಥರ ಇರ್ಬೋದು, ನಂಗೆ ಗೊತ್ತಿಲ್ಲ ಅಷ್ಟೊಂದು ಕರೆಕ್ಟಾಗಿ. ಇಲ್ಲಿ ನೋಡ್ಬೋದು ನೀವು. ನೋಡಿ ಯಾವ ಥರ ಇದೆ ಜಾಗ, ಎಷ್ಟು ದೊಡ್ಡ ಜಾಗದಲ್ಲಿ ಮಾಡಿದ್ದಾರೆ. ಇಲ್ಲಿ ನೋಡಿ, ಅಲ್ಲಿ ಪೂಜೆ ಮಾಡ್ತಾ ಇದ್ದಾರೆ, ಅಲ್ಲಿ ಪೂಜೆ ಮಾಡ್ತಾ ಇದ್ದಾರೆ ಇವರು. ಅಲ್ಲಿ ಹಣ್ಣುಗಳೆಲ್ಲ ಇಟ್ಟು ದೇವರಿಗೆ ಪೂಜೆ ಮಾಡ್ತಾ ಇದ್ದಾರೆ. ಹೋಮ ಅನ್ನೋ ಪೂಜೆನೇ ಏನೋ ಅಂತಾರಲ್ಲ ಆ ಥರ ಮಾಡ್ತಾ ಇದ್ದಾರೆ ಅಲ್ಲಿ. ಅಲ್ಲಿ ನೋಡ್ಬೋದು ನೀವು. ನೋಡಿ ಈ ಕಡೆ ಎಲ್ಲ ದೇವಸ್ಥಾನನೇ ಇದೆ ಇಲ್ಲೆಲ್ಲ. ಇಲ್ಲಿದೆ, ಅಲ್ಲಿದೆ, ಅಲ್ಲಿ ದೇವಸ್ಥಾನ ಇದೆ. ಮತ್ತೆ ಇಲ್ಲಿ ಗಣೇಶನ ಒಂದು ದೇವಸ್ಥಾನ ಇದೆ, ಗಣೇಶ ವಿಘ್ನ ವಿನಾಶಕ. ನೋಡಿ ಗಣೇಶ ವಿಘ್ನ ವಿನಾಶಕ ದೇವಸ್ಥಾನ.
ನೋಡಿ ಪ್ಲೇಸ್ ಯಾವ ಥರ ಇದೆ ನೋಡ್ತಾ ಇದ್ದೀರಲ್ಲ, ಹೆಂಗೆ ಅನಿಸ್ತಿದೆ ನಿಮಗೆ ಪ್ಲೇಸು? ನಾನು ಕರ್ಕೊಂಬಂದಿದ್ದಕ್ಕೂ ಒಂಥರ ನೀವು ನೋಡಿದ್ದಕ್ಕೆ ನಿಮ್ಗೆ ಖುಷಿ ಆಗ್ತಾ ಇದೆ ಅಂತ ನಾನು ಅನ್ಕೊಳ್ತಾ ಇದ್ದೀನಿ. ಅಂದರೆ ಯಾಕಂದರೆ ಈ ಪ್ಲೇಸು ಯಾರು ತೋರಿಸಿಲ್ಲ ಫಸ್ಟ್ ಆಫ್ ಆಲ್ ಕನ್ನಡದಲ್ಲಿ. ಕನ್ನಡದಲ್ಲಿ ನಾನೇ ಫಸ್ಟು ತೋರಿಸ್ತಾ ಇರೋದು ಈ ಪ್ಲೇಸ್ನ. ಪ್ಲೇಸ್ ಅಂತೂ ಸೂಪರ್ ಆಗಿದೆ. ನಿಮ್ಗೆ ಏನು ಹೇಳಿ ನಾನು ಪ್ಲೇಸ್ ಬಗ್ಗೆ. ಪ್ಲೇಸ್ ಅಕಸ್ಮಾತ್ ಈ ಪ್ಲೇಸ್ ಬರೋದು ನೀವು ಗುಲ್ಬರ್ಗ, ಅಕಸ್ಮಾತ್ ಗುಲ್ಬರ್ಗ ಬಂದರೆ ಗುಲ್ಬರ್ಗದಿಂದ ಸೇಡಂ ಬರಬೇಕು. ಅಥವಾ ಗುಲ್ಬರ್ಗದಿಂದನೇ ಟ್ರೈನ್ ಇರುತ್ತೆ. ಟ್ರೈನು ತಾಂಡೂರ್ ಅಂತ ತೆಲಂಗಾಣದಲ್ಲಿ ಬರೋದು ಇದು. ತಾಂಡೂರ್ ಅಂತ ಸ್ಟೇಷನ್ ಹೇಳ್ಬಿಟ್ಟು ಅಲ್ಲಿ ಆಟೋಗಳಿರುತ್ತೆ. ಆಟೋ ಹತ್ಕೊಂಡು ಭೂ ಕೈಲಾಸ ಅಂತ ಹೇಳಿದ್ರೆ ಡೈರೆಕ್ಟಾಗಿ ಇಲ್ಲಿಗೆ ಬರ್ತೀರಾ ನೀವು. ಈ ಭೂ ಕೈಲಾಸನ ನೀವು ನೋಡ್ಬೋದು ಇಲ್ಲಿ ಬಂದ್ಬಿಟ್ಟು. ಅದಕ್ಕೆ ಹೇಳ್ತಾ ಇದ್ದೀನಿ ನೋಡಿ ಗುರು, ನೀವೇ ನೋಡಿ ಹೆಂಗೆ ಅನಿಸ್ತಿದೆ ನಿಮ್ಗೆ ಹೇಳಿ ಜಾಗ, ನೀವೇ ಹೇಳಿ ನಿಮಗೆ ಹೆಂಗೆ ಅನಿಸ್ತಾ ಇದೆ? ಚೆನ್ನಾಗಿ ಅನಿಸ್ತಾ ಇದೆ ತಾನೆ? ಖಂಡಿತವಾಗ್ಲೂ ಚೆನ್ನಾಗಿ ಅನಿಸುತ್ತೆ ಅಂತ ನಾನು ಅನ್ಕೊಳ್ತಾ ಇದ್ದೀನಿ. ನಂಗೆ ಗೊತ್ತಿಲ್ಲ, ಕಮೆಂಟಲ್ಲಿ ತಿಳಿಸಿ ಗುರು ಈ ಪ್ಲೇಸು ಚೆನ್ನಾಗಿತ್ತು ಅಥವಾ ಚೆನ್ನಾಗಿಲ್ಲ ಅಂದರೆ ಚೆನ್ನಾಗಿಲ್ಲ ಅಂತೇಳಿ, ಚೆನ್ನಾಗಿತ್ತು ಅಂದರೆ ಚೆನ್ನಾಗಿತ್ತು ಅಂತಾನೆ ಹಾಕಿ ಗುರು. ಇನ್ನು ಆ ಕಡೆ ಇದೆ, ಆ ಕಡೆ ತೋರಿಸ್ತೀನಿ ಬನ್ನಿ. ಇಲ್ಲಿಂದ ಬಂದೆ ಅಲ್ವಾ, ಈ ಕಡೆ ಮುಂದೆ ಹೋಗ್ತಾ ಇದ್ದೀನಿ. ಇಲ್ಲಿ ನೋಡ್ಬೋದು ನೀವು, ಮೂರ್ತಿ ಇದೆ ಒಂದು. ಇಲ್ಲಿ ನೋಡಿ ಮೂರ್ತಿಗಳು ತುಂಬಾ ಇದೆ ಗುರು ಇಲ್ಲಿ ಮೂರ್ತಿ ನೋಡಿ. ಈ ಕಡೆ ಹೋಗ್ತಾ ಇದ್ದೀನಿ, ಒಳಗಡೆ ಒಳಗಡೆ ಹೋಗ್ತಾ ಇದ್ದೀನಿ. ಆ ಕಡೆ ಇದೆ ಆ ಶಿವನ ಮೂರ್ತಿ ತೋರಿಸಿದ್ನಲ್ಲ ಅವಾಗಲೇ, ಆ ಕಡೆ ಈಗ ನಾನು ಹೋಗ್ತಾ ಇದ್ದೀನಿ. ಆ ನೋಡ್ಬೋದು ನೀವು ಈ ಮೂರ್ತಿನ ನೋಡಿ ಯಾವ ಥರ ಮೂರ್ತಿ ತುಂಬ ದೊಡ್ಡದಿದೆ, ಇಲ್ಲೂ ಕೂಡ ತುಂಬ ದೊಡ್ಡದಿದೆ. ಅಲ್ಲಿ ಹೋಗ್ತಾ ಇದ್ದೀನಿ ಆ ಕಡೆ. ಅವಾಗ ನೀರಲ್ಲಿ ಆಡಿದ್ದು, ಇಲ್ಲಿ ನೀರಲ್ಲಿ ಹೋಗಿದ್ನಲ್ಲ ಅವಾಗಲೇ, ಇಲ್ಲಿ ಯಾವತ್ತು ಇಲ್ಲಿ ಹೋಗಿದೆ ನೀರಲ್ಲಿ. ಈಗ ಆ ಕಡೆ ಹೋಗ್ತಾ ಇದ್ದೀನಿ ಗುರು. ಗುರು ಇಲ್ಲಿ ಒಳಗಡೆ ಬರ್ತಾ ಇದ್ದೀನಿ. ಆವಾಗಲೇ ಶಿವನ ಮೂರ್ತಿ ತೋರಿಸಿದ್ನಲ್ಲ ಆ ಜಾಗಕ್ಕೆ, ಆ ಜಾಗಕ್ಕೆ ಬರ್ತಾ ಇದ್ದೀನಿ. ಇಲ್ಲಿ ನೋಡಿ ಮೇಷ್ಟ್ರು ಅಂದರೆ ಮೇಡಮು ಮಕ್ಕಳಿಗೆ ಪಾಠ ಮಾಡ್ತಿರೋದು ಯಾವ ಥರ ಎಷ್ಟು ಚೆನ್ನಾಗಿ ಒಂಥರ ಸ್ಟ್ಯಾಚುಗಳು ಮೂರ್ತಿಗಳೆಲ್ಲ ಮಾಡಿದ್ದಾರೆ ನೋಡಿ ನೀವೇ, ಎಷ್ಟು ಚೆನ್ನಾಗಿದೆ ಅಲ್ವಾ. ಅಲ್ಲಿ ಮೇಷ್ಟ್ರು ಪಾಠ ಮಾಡ್ತಾ ಇದ್ದಾರೆ. ಇಲ್ಲಿ ನೋಡ್ಬೋದು ನೀವು ಈಗ. ಇಲ್ಲಿ ನೋಡಿ ಮೇಡಮು ಪಾಠ ಮಾಡ್ತಾ ಇದ್ದಾರೆ ವಿದ್ಯಾರ್ಥಿಗಳಿಗೆ, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ ಅದನ್ನು. ಅಲ್ಲಿ ಮೇಷ್ಟ್ರು ತೋರಿಸಿದ್ನಲ್ಲ, ಹಿಂಗೆ ಒಳಗಡೆ ಹೋಗ್ತಾ ಇದ್ದೀನಿ. ಇಲ್ಲಿ ನೋಡಿ ಜಾಗ ಯಾವ ಥರ ಇದೆ ಅಂತ ನೀವೇ ನೀವೇ ನೋಡಿ ಜಾಗ ಯಾವ ಥರ ಇದೆ ಅಂತ. ಹಚ್ಚ ಹಸಿರಿನ ನಡುವೆ ಒಬ್ಬನೇ ಒಬ್ಬನೇ ಅಂದರೆ ಆ ಕಡೆ ಜನ ಇದ್ದಾರೆ, ಇಲ್ಲಿ ನಾನು ಒಬ್ಬನೇ ಹೋಗ್ತಾ ಇರೋದು. ಯಾವ ಥರ ಇದೆ ನೋಡಿ ಜಾ ಜಾಗ. ಆನೆ ಇದೆ ಇಲ್ಲಿ.
ಇಲ್ಲಿ ಏನೋ ಲಾಕ್ ಆಗಿದೆ ಗುರು, ಇಲ್ಲಿ ನೋಡಿ ಏನೋ ಲಾಕ್ ಆಗಿದೆ, ಏನಿದೆ ಅಂತ ಗೊತ್ತಿಲ್ಲ ಒಳಗಡೆ. ಬನ್ನಿ ಈ ಕಡೆ ಮುಂದಕ್ಕೆ ಹೋಗೋಣ ಗುರು. ಇಲ್ಲಿ ನೋಡಿ, ಶಿವ, ಪಾರ್ವತಿ, ಗಣೇಶ, ವಿಘ್ನೇಶ್ವರನ, ಆ, ವಿಘ್ನೇಶ್ವರ. ಇಲ್ಲಿ ನೋಡಿ ಯಾವ ಥರ ಇದೆ ನೋಡಿ. ಒಂದು ಶಿವನ ಮೂರ್ತಿ, ಗಣೇಶ, ಪಾರ್ವತಿ. ಇಲ್ಲಿ ನೋಡಿ ತ್ರಿಮೂರ್ತಿ, ತ್ರಿಮೂರ್ತಿಗಳು ಇಲ್ಲಿ ತ್ರಿಮೂರ್ತಿ ನೋಡಿ ಯಾವ ಥರ ಮಾಡಿದ್ದಾರೆ. ಇಲ್ಲಿ ನೋಡ್ಬೋದು ನೀವು. ಈ- ಈ ತಂದೆ ಹೆಸರು ನಂಗೆ ಗೊತ್ತಿಲ್ಲ ಗೊತ್ತಿಲ್ಲ. ಎತ್ತು, ಎತ್ತುಗಳು, ಎರಡೆತ್ತು, ಮಧ್ಯದಲ್ಲಿ ರೈತ, ನೇಗಿಲು ಇದೆ. ಇಲ್ಲಿ ನೋಡ್ಬೋದು ನೀವು. ಇಲ್ಲಿ ನೋಡಿ, ಇಲ್ಲೇ ಇದೆ.
इधर इधर हमारे को दाना
ಇಲ್ಲಿ ನೋಡಿ ಒಬ್ರು ಬ್ರೋ ಸಿಕ್ಕಿದ್ದಾರೆ. ಅವರೆಲ್ಲ ಜೈ.
बोलो शिव भगवान की
ಇಲ್ಲಿ ನೋಡಿ ಅವರು ಯಾವ ತರ ಇದೆ ಮೂರ್ತಿ, ಸೂಪರ್ ಆಗಿದೆ, ಚೆನ್ನಾಗಿ ಮಾಡಿದ್ದಾರೆ.
बोलो संत श्री।
ಎಲ್ಲ ನೋಡ್ಬೋದು ನೀವು. ನಾ ಆ ಕಡೆ ಗುರು, ಇವರು ಬ್ರದರ್ ಸಿಂಗರ್ ಅಂತೆ. ಇವರು ಸಿಂಗರ್. ನಮ್ದು ಹಾಕಿ ನಮ್ದು ಹಾಕಿ ಅಂತ ಹೇಳಿದ್ರೆ ಹಾಕ್ತೀನಿ ಅಂತ ಹೇಳಿದೀನಿ. ಇಲ್ಲಿ ನೋಡಿ, ಅವರು ಭೂ ಕೈಲಾಸ್ ಬಂದಿದ್ದಾರೆ ನೋಡೋಕೆ. ಅಣ್ಣ ಏನಾದ್ರು ಹೇಳಿ, ಹೇಗ ಅನಿಸ್ತಾ ಇದೆ ಭೂ ಕೈಲಾಸ?
ಸೂಪರ್ ಆಗಿದೆ.
ಸೂಪರಾ ಗುರು? ನೋಡಿ ಇಲ್ಲೆಲ್ಲ ಬಂದಿದ್ದಾರೆ. ಅಣ್ಣ ಎಲ್ಲಿ ಎಲ್ಲಿಂದ ಬಂದಿರಿ?
ಕರ್ನಾಟಕ, ಯಾದಗಿರಿ.
ಯಾದಗಿರ್, ಹಾ ಯಾದಗಿರಿಯಿಂದ ಬಂದಿದ್ದಾರೆ ಅಂತ ನೋಡಿ. ಪ್ಲೇಸ್ ನೋಡೋಕೆ ಸೂಪರ್ ಆಗಿದೆ ಪ್ಲೇಸ್ ಮಾತ್ರ.
ಅಣ್ಣ ಅವ್ರ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ರಿ, ಶೇರ್ ಮಾಡ್ರಿ, ಅವ್ರ ಲೈಕ್ ಮಾಡ್ರಿ. ಧನ್ಯವಾದ.
Thanks ಅಣ್ಣ, thanks ಅಣ್ಣ, thanks. ಗುರು, ಆ ತಂದೆ ಶಿವನ ಒಂದು ವಿಗ್ರಹವನ್ನು ನೋಡಿ ಯಾವ ತರ ಇದೆ ನೋಡಿ ನೀವೇ, ಎಷ್ಟು ಸೂಪರ್ ಆಗಿದೆ ಅಂತ. ಹಚ್ಚ ಹಸಿರಿನ ವಾತಾವರಣದ ಮಧ್ಯೆ ಆ ತಂದೆ ಶಿವನ ಒಂದು ವಿಗ್ರಹವನ್ನು ನೋಡ್ರಿ ಹೆಂಗಿದೆ ನೋಡ್ರಿ. ಅಲ್ಲಿ ನೋಡ್ರಿ ಎಂಥ ವ್ಯೂ ಸಿಗ್ತದೆ ನಿಮಗೆ ನೋಡ್ರಿ. ಆ ತಂದೆ ಶಿವನ ಒಂದು ವಿಗ್ರಹ ನೋಡ್ರಿ ಎಷ್ಟು ಸೂಪರ್ ಆಗಿದೆ ಅಂತ. ಹಂಗೆ ಇವ್ರು ಯಾರು ಅಂತ ಗೊತ್ತಾಗ್ಲಿಲ್ಲ, ಈ ವಿಗ್ರಹ ಯಾರು ಅಂತ. ಅಲ್ಲಿ ನೋಡಿ, ಅಲ್ಲಿ ಅವಾಗಲೇ ತೋರಿಸಿದ್ನಲ್ಲ, ಅಲ್ಲಿ ನೋಡಿ ಸುತ್ತ. ಗುರು ಲಾಸ್ಟ್ ಟೈಮ್ ಬಂದಾಗ ಇಲ್ಲೆಲ್ಲ ನಾನು ನಮ್ಮ ಫ್ರೆಂಡ್ಸ್ ಎಲ್ಲ ಫೋಟೋ ಇಟ್ಕೊಂಡಿದ್ವಿ ಈ ಜಾಗದಲ್ಲಿ. ಹ್ಮ್, ಇಲ್ಲಿ ಫೋಟೋ ಇಟ್ಕೊಂಡಿದ್ವಿ ಲಾಸ್ಟ್ ಟೈಮ್ ಬಂದಾಗ ನಾನು ನಮ್ಮ ಫ್ರೆಂಡ್ಸ್ ಎಲ್ಲ. ಇಲ್ಲಿ ಸ್ವಿಮ್ಮಿಂಗ್ ಪೂಲ್ ಇತ್ತು ಅವಾಗ, ಈಗ ಏನೋ ಗೊತ್ತಿಲ್ಲ, ಒಂಥರ ಮನೆ ಥರ ಆಗ್ಬಿಟ್ಟಿದೆ, ಸಿಕ್ಕಾಪಟ್ಟೆ ಚೇಂಜ್ ಆಗಿದೆ, ಒಂದು ಗೊತ್ತಾಗ್ತಾ ಇಲ್ಲ. ಇಲ್ಲಿ ಇಲ್ಲಿ ನೋಡಿ ತೋರಿಸ್ತೀನಿ. ಈ ಸ್ವಿಮ್ಮಿಂಗ್ ಪೂಲ್ ಇತ್ತು ಒಳಗಡೆ ನಾನು ನೋಡಿದ ಪ್ರಕಾರ, ಅಂದ್ರೆ ಈಗ ಏನಾಗಿದೆ ಅಂತ ಗೊತ್ತಾಗ್ತಾ ಇಲ್ಲ. ತೋರಿಸ್ತೀನಿ ಇಲ್ಲಿ ನೋಡೋಣ ಒಳಗಡೆ ಏನಿದೆ ಅಂತ. ಓ ಈ ಥರ ಇದೆ. ಓ ಅಂದರೆ ಮದುವೆ ಹಾಲು, ಫಂಕ್ಷನ್ ಹಾಲ್ ಮಾಡ್ತಾ ಇದ್ದಾರೆ. ಹೌದು, ಫಂಕ್ಷನ್ ಹಾಲ್ ಮಾಡ್ತಾ ಇದ್ದಾರೆ.
ಗುರು ಇಲ್ಲಿ ನೋಡಿ, ಆಗಲೇ ತೋರ್ಸದ್ನಲ್ಲ, ಏನೋ ರೆಡಿ ಆಗ್ತಾ ಇದೆ ಇಲ್ಲಿ. ಇಟ್ಟಂಗಿ ಇಟ್ಟಂಗಿ ಇರುತ್ತಲ್ಲ ಇಟ್ಟಿಗೆಗಳು, ಆ ಥರ ರೆಡಿ ಆಗುತ್ತೆ ಇಲ್ಲಿ ಇಟ್ಟಿಗೆಗಳು. ನೋಡಿ ಯಾವ ಥರ ಇದೆ ಪ್ಲೇಸ್ ಹಿಂದ್ಗಡೆ. ಗುರು ಟಾಟಾ ಬಾಯ್ ಬಾಯ್. ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನೊಂದು ಏನಾದ್ರು ಥರ ಟ್ರೈ ಮಾಡ್ತೀನಿ ಹೊಸದಾಗಿ ಖಂಡಿತವಾಗ್ಲು. ಈ ಪ್ಲೇಸ್ ಹೇಗೆ ಅನ್ಸ್ತಂತ ಲಾಸ್ಟಲ್ಲಿ ಪ್ಲೀಸ್ ಒಂದು ಹತ್ತು ಸೆಕೆಂಡ್ ಟೈಮ್ ಕೊಟ್ಟರೆ ಒಂದು ಕಮೆಂಟ್ ಆಗುತ್ತೆ. ಆ ಕಮೆಂಟಲ್ಲಿ ತಿಳಿಸಿ ಈ ಪ್ಲೇಸ್ ಹೇಗೆ ಅನಿಸ್ತು ಅಂತ. ಪ್ಲೇಸು ಚೆನ್ನಾಗಿ ಅನಿಸಿದೆ ಅಂತ ನಾನು ಅನ್ಕೊಳ್ತಾ ಇದ್ದೀನಿ, ನನಗೆ ಗೊತ್ತಿಲ್ಲ, ಪ್ಲೇಸ್ ಚೆನ್ನಾಗಿ ಅನಿಸಿರ್ಲೇಬೇಕು, ಯಾಕಂದರೆ ಯಾರು ತೋರಿಸಿಲ್ಲ, ನಾನು ತೋರಿಸಿದ್ದೀನಿ ಫಸ್ಟು. ಅದಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ಮುಂದಿನ ವಿಡಿಯೋದಲ್ಲಿ ಮತ್ತೆ ನಿಮಗೆ ಸಿಗ್ತೀನಿ. Take care, bye bye, take care, bye bye.